ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ರಿ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ ರೀ. ಸೊ ನೋಡಿರಿ, ಕೆಲಸ ಮುಗಿಸ್ಕೊಂಡೆ ರೀ. ಕೆಲಸ ಮುಗಿಸ್ಕೊಂಡು ನೋಡ್ರಿ, ಅರ್ಬಿ ಎಲ್ಲ ಒಗೆದು ಹಾಕಿದ್ದೆ. ಸೊ ಜಗ್ಗಿ ಅರ್ಬಿ ಇದು ಇರಪ್ಪ, ಆ ಕಡೆ ಒಂದು ಹಾಕ ತುಂಬೈತಿ, ಈ ಕಡೆ ಇರೋದಾಗ ಇಬ್ಬರದಿರಿ, ಎಷ್ಟು ಅರ್ಬಿ ಕೂಡಿಸ್ತೀರ ಅಂತಂದು ತಿಳ್ಕೊಬೇಡ್ರಿ. ಸೊ ಎರಡು ದಿನ ಶಾಂಡ್ಗೆ ಎಲ್ಲ ಹಾಕೋದಿತ್ರಿ, ಅದ್ರ ಸಂಬಂಧ ನಂಗೆ ಅರ್ಬಿನ ಒಗ್ಯಾಕ ಆಗ್ಲಿಲ್ಲರಿಪ್ಪ, ಅದನ್ನ ಕೆಲಸ ಆಗ್ಬಿಡ್ತ. ಮತ್ತು ಶಾಂಡ್ಗಿದು ಇಟ್ಕೊಂಡು ಕುತ್ಕೊಂಡ್ರೆ ಬಿಸಿಲು ಇರೋ ಮಟ್ಟ ಅಂದ್ರೆ ನಾವು ಶಾಂಡ್ಗಿ ಹಾಕೊಂಡು ಬರ್ಬೇಕು ರೀ. ಆಮೇಲೆ ಕೆಲ್ಸಕ್ಕೂ ಬಂದು ಶಾಂಡ್ಗಿ ಹಾಕಿ ಆಮೇಲೆ ಮನ್ಯಾಗಿನ ಕೆಲಸ ಮಾಡ್ಬೇಕಂದ್ರೆ ಬಿಸ್ಲಾಗ ಬಂದು ನನಗೆ ಆಗಲೇ ಇಲ್ಲರಿ. ಅದ್ರ ಸಂಬಂಧ ಇವತ್ತು ಅರ್ಬಿ ಒಗೆದು ಹಾಕಿದ್ದೆ ರೀ, ಅದ್ರ ಟೈಮ್ ಸಿಕ್ತಂತಂದು. ಮತ್ತು ನೋಡಿರಿ, ಹ್ಞೂ ಇವತ್ತಿಂದ ವಿಡಿಯೋನ ಶುರು ಮಾಡೇನ್ರಿ. ಸೊ ಲೇಟ್ ಆಯಿತು ಇವತ್ತು, ಮಧ್ಯಾಹ್ನ ಮೇಲೆ ಆತ್ರಿ ನಾನು ವಿಡಿಯೋನ ಶುರು ಮಾಡಕ್ಕಂತ. ಯಾಕಂದ್ರೆ ಏ ಒಂದೊಂದು ಸಲ ಜಲ್ದಿನ ಮಾಡಿರ್ತೀನಿ ರೀ, ಒಂದೊಂದು ಸಲ ಏನು ಹಂಗೆ ಕೆಲಸ ಇರ್ತಾವೆ ರೀ. ಕೆಲ್ಸದಿಂತ್ರ ಬಂದ ಕೂಡಲೇ ನಮ್ಮ ಮನ್ಯಾಗಿನ ಕೆಲಸ ಅವೆಲ್ಲ ಅಂದ್ರೆ ಅಲ್ಲಿಗೆ ಟೈಮ್ ಮುಗಿದು ಬಿಡ್ತೈತೆ ರೀ ನಮ್ದು. ಈ ಕಡೆ ಬಂದಿರಪ್ಪ, ಯಾಕಂದ್ರೆ ಆ ಕಡೆ ಇದು ನೀರು ತುಂಬಿತ್ರೆ ಬೋರ್, ಅದ್ರ ಸಂಬಂಧ ಈ ಕಡೆ ಬಂದೆ. ಮತ್ತು ನೋಡಿರಿ, ಇವತ್ತಿಂದ ಟಾಪಿಕ್ ಬಂದ್ಬಿಟ್ಟು ಸೊ ಒಬ್ರ ಜೀವನದ ಬಗ್ಗೆ ನಗು ನಗೋರಿಗೆ ಒಂದು ಕಿವಿ ಮಾತು ಹೇಳ್ತೇನೆ ರೀ. ಸೊ ಅವ್ರವ್ರ ಜೀವನ ಅವ್ರವ್ರಿಗೆ ಗೊತ್ತಿರ್ತೈತೆ ರೀ, ಬಟ್ ಅವ್ರದ್ದು ಏನು ಇರ್ತೈತಿ ಅದನ್ನು ಜೀವನ ನೋಡಿ ನೀವು ಏನೇ ಆಗಲಿ ಒಂದು ಬಿಹೇವಿಯರ್ ಆಗಲಿ ಏನಾಗಲಿ ಒಂದು ನೋಡಿ ನೀವು ಅದ ಒಂದು ಕಂಟೆಂಟ್ ಮಾಡಿಕೊಂಡು ಅದನ್ನ ನಗಾಕೆ ಹೋಗ್ಬೇಡ್ರಿ, ಹೀಯಾಳ್ಸ್ಕೊಬೇಡ್ರಿ. ಯಾವತ್ತು ನೀವು ಒಬ್ರು ಒಬ್ರದ್ದು ಪರಿಸ್ಥಿತಿ ತಕ್ಕಂಗೆ ಅವ್ರು ಅವರು ಇರ್ತಿರ್ತಾರೆ, ಬಟ್ ಅವ್ರದ್ದು ನೋಡಿ ಹಂಗೆ ಅದಾರ ಹಿಂಗೆ ಅದಾರ ಅಂತದ್ದು ಅದನ್ನು ನೀವು ಹೀಯಾಳ್ಸ್ಕೊಬೇಡ್ರಿ. ಯಾಕಂದ್ರೆ ಅದನ್ನು ಅವ್ರಿಗೂ ಅವ್ರಿಗಿಂತ ನಾ ಅವ್ರಿಗೂ ನಮ್ಗೆ ಅಂದ್ರೆ ವ್ಯತ್ಯಾಸ ಭಾಳ ಇರ್ತೈತೆ ರೀ. ಯಾಕಂದ್ರೆ ಈಗ ನಾವು ಈಗ ನಾವು ಏನೂ ಇಲ್ಲ, ನಾವು ಏನು ಇಲ್ದವರು ಇದ್ರೂ ನಾವು ನಮ್ದು ಇದ್ದಿದ್ದೇ ಏನೈತಿ ಮನ್ಯಾಗಿಂದ ತೋರ್ಸ್ಕೊಂತನ ಹೋಗ್ತೇವೆ ರೀ. ಈಗ ಅದನ್ನ ತೋರ್ಸ್ಕೊಂತ ಹೋದ ಹೋದ ಕೂಡಲೇ ಏನಾಕೈತಿ, ದಿನದ ಪೂರ್ತಿ ನಾವು ತೋರ್ಸ್ಕೊಂತ ಹೋಗ್ತೇವೆ. ಇದನ್ನ ನಾವು ತೋರಿಸಿದ್ರೆ ಒಬ್ಬೊಬ್ಬರು ತಪ್ಪು ಅನಿಸ್ತೈತೆ ರೀ. ನಾವು ಈಗ ಅವ್ರು ತೋರಿಸ್ತಿರ್ತಾರ ಅಂತಂದು ಅದನ್ನು ನೋಡಿ ನಗೋದು, ಇದೇ ಥರ ಒಂದು ಟಾಪಿಕ್ ಆಗಿ ತೊಗೊಳೋದು ಅಂತಂದು ಮಾತಾಡೋಕೆ ಹೋಗ್ಬೇಡ್ರಿ. ಅದನ್ನು ನಾವು ಟಾಪಿಕ್ ಅನ್ನೋಕ್ಕಿಂತನೂ ನಾವು ಈ ಯಾರ್ದಾರ ಬಗ್ಗೆ ಮಾತಾಡಕತ್ತೀವಿ ಅಂದ್ರೆ ಅದು ಒಂದು ಟಾಪಿಕ್ ಸಿಕ್ಬಿಡ್ತೈತೆ ರೀ ನಮ್ಗೆ. ಅದು ಅದರಿಂದ ಒಂದು ಸಣ್ಣ ಮಾತಿಂದ ಅದು ಎಷ್ಟು ದೊಡ್ಡ ಮಾತಾಗ್ತವೆ ಅನ್ನೋದು ಅದನ್ನು ಒಂಚೂರು ನಾವು ಅರಿವು ಇಟ್ಕೋಬೇಕ್ರಿ. ಯಾವುದೇ ಕಾರಣಕ್ಕೂ ನಾವು ಯಾರು ಯಾರಿಗ ಆಯ್ತು ಇವತ್ತು ನಮ್ಗೆ ಇದ್ದೋರಾಗಲಿ ಇಲ್ದೋರಾಗಲಿ ಅವ್ರಿಗೆಲ್ಲ ನಾವು ಯಾವತ್ತೂ ಹೀಯಾಳ್ಸಿ ಮಾತಾಡೋಕೆ ಹೋಗ್ಬಾರ್ದು ರೀ ಫ್ರೆಂಡ್ಸ. ಸೊ ಇದು ನನ್ಗೆ ಗೊತ್ತಿದ್ದಿದ್ದು ಮಾತು ನಾನು ನಿಮ್ಗೆ ಶೇರ್ ಮಾಡ್ಕೊಳಕತ್ತೇನೆ ರೀ. ಸೊ ನಿಮ್ಮ ಅನಿಸಿಕೆ ಏನೈತೆ ಅನ್ನೋದು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅನ್ನೋದು ನನಗೆ ಗೊತ್ತಾತಂದ್ರೆ ನನಗೂ ಕೂಡ ನಾನು ಏನೋ ಒಂದು ಚಲೋ ಅದಾರ ಏನೋ ಕಣ್ ಇದು ಹಾಕಾಕತ್ತೀನಿ ಬಿಡ ವಿಡಿಯೋ ಅಂತಂದು ನನಗೂ ಅನಿಸ್ತೈತಿ. ಮತ್ತು ಅದ್ರ ಸಂಬಂಧ ಫ್ರೆಂಡ್ಸ, ಯಾವತ್ತೂ ನಾವು ಅದು ಒಬ್ಬರಿಗೆ ನಾವು ಹೀಯಾಳ್ಸಿದ್ರೆ ಅದು ಒಂಥರ ಅನಿಸ್ತೈತೆ ರೀ. ನೋಡ್ತೀರಿ ನೀವು, ಯಾರ್ದೋ ಬಗ್ಗೆ ಆಗಲಿ ನಾವು ಮಾತಾ ಮಾತಾಡೋಕೆ ಮುಂಚೆ ಮುಂಚೆ ನಮ್ಮನ್ನು ನಾವು ಸರಿ ಇದೀವಾ ಅಂತಂದು ನಾವು ಕರೆಕ್ಟಾಗಿ ತಿಳ್ಕೊಬೇಕ್ರಿ. ಫಸ್ಟ್ ನಾವು ನಮ್ಮ ನಮ್ಮ ಬಗ್ಗೆನ ನಾವು ತಿಳ್ಕೊಲಾರ್ದಂಗೆ ಇನ್ನೊಬ್ರ ಬಗ್ಗೆ ನಾವು ಮಾತಾಡಕ್ಕೆ ಹೋದ ಹೋದ್ರೆ ಅದು ಅದೇನೋ ಅಂತಾರೆ, ಭಾಳ ಚೀಪಾಗಿ ಕಾಣಿಸ್ತೈತ್ರಿ ಅದು. ಅದ್ರ ಸಂಬಂಧ ಫ್ರೆಂಡ್ಸ, ಯಾವತ್ತೂ ನಾವು ಯಾರಿಗೂ ಆತ್ರಿ ಚ ಕೆಟ್ಟ ದೃಷ್ಟಿಲೇ ನೋಡಬಾರ್ದು. ಒಂದು ಅವ್ರಿಗೆ ಎಂಥ ಬಡತನ ಪರಿಸ್ಥಿತಿ, ಈಗ ಒಬ್ಬೊಬ್ಬರದ್ದು ಬರ್ ಭಾಳ ಬಡತನ ಇರ್ತೈತಿ, ಅಂಥವ್ರಿಗೂ ನಾವು ನೋಡು ಹಾಗೆ ಹಂಗೆ ಹಿಂಗೆ ಅಂತದ ಅಂತಿರ್ತೇವೆ. ಬಟ್ ಹಾಗೆಲ್ಲ ಏನು ನಾವು ತಿಳ್ಕೊಬಾರ್ದ್ರಿ. ಸೊ ಯಾರು ನೀವು ಆಗಲಿ ಹಾಗೆಲ್ಲ ಮಾಡ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಒಂದು ಈಗ ಪ್ರತಿಯೊಬ್ಬ ಮನುಷ್ಯ ಏನು ಅದು ಏನಂತ ಮಂಗನಿಂದ ಮಾನವ ಅಂತಂದು ಹೇಳ್ತಾರೆ, ಆ ಥರ ರೀ. ಈ ಮಾನವ ಮಂಗನಿಂದ ಅಂದ್ರೆ ಮಂಗನಿಂದ ನಾವು ಮಾನವ ಆಗಿಬಿಟ್ಟಿವಿ. ಸೊ ಇದರಿಂದ ನಾವು ಏನಪ್ಪ ಅಂದ್ರೆ ಜಾತಿ, ಈಗ ಜಾತಿ ಜಾತಿ ಅಂದ್ರೆ ಜಾತಿ ನಾವು ಎಲ್ಲ ಮಾಡ್ಕೊಂಡಿದ್ರಿ, ಇದೇನು ದೇವ್ರು ಮಾಡಿದ್ದಲ್ಲ ಏನಲ್ಲ. ಸೊ ನಾವು ನಾವಾಗೇ ಇದನ್ನು ಜಾತಿ ಬೇರೆ ಮಾಡ್ಕೊತ ಮುಸ್ಲಿಮ್, ಆಮೇಲೆ ಹಿಂದೂ, ಮಾತ್ರ, ಆಮೇಲೆ ಏನೇನೋ ಕುಂಚಿಕೋರು ಅಂಥವೆಲ್ಲ, ಈಗ ಕುರುಬ್ರು ಹೀಗೆಲ್ಲ ಒಂದು ಕ್ಯಾಸ್ಟ್ ಬಂದು ಬಿಡ್ತಾವೆ ರೀ. ಅದ್ರ ಸಂಬಂಧ ಇವು ಕ್ಯಾಸ್ಟ್ ಸಂಬಂಧ ಏನು ಮಾಡ್ತಾರೆ ರೀ ಜನ, ಒಂದೊಂದು ಥರ ಹೀಯಾಳ್ಸಿ ಮಾತಾಡೋದೂ ಅಂತ ಇದಂತೂ ಪಕ್ಕಾ ಇದ್ದಿದ್ದ ಮಾತು ರೀ. ಇದು ಜನಗಳಿಗೆ ಯಾವಾಗ ಬುದ್ಧಿ ಬರುತ್ತೋ ಏನೋ ಗೊತ್ತಿಲ್ಲ, ಬಟ್ ಇದಂತೂ ಮಾತಾಡೋದು ಬಿಡಂಗಿಲ್ಲ ರೀ. ಈಗ ಒಬ್ಬರು ಚಹಾ ಕುಡ್ದು ಹೋದರು ನಮ್ಮ ಮನ್ಯಾಗ ಅಂದ್ರೆ ಅದು ಚಾದ ವಾಟಿಗೆ ಬೇರೆದು ಇಡೋದು, ಈ ಥರ ಮಾಡ್ತಿರ್ತಾರೆ ರೀ. ಅದೊಂದು ಚಾ ಚಾದ ವಾಟಿಗೆ ಚಹಾ ಕುಡ್ದು ಹೋದ್ರಂದ್ರೆ ಈಗ ಒಂದು ಚಾಯ ಚಾದ ವಾಟಿಗೆ ನಾವು ಬ್ಯಾರೆದು ಇಟ್ಬಿಡ್ತೇವೆ ರೀ. ಇಲ್ಲಿಕ್ರೆ ನಾವು ಅದನ್ನ ಯೂಸ್ನೇ ಮಾಡೋಂಗಿಲ್ಲ. ಸೊ ಆ ಥರ ಎದಕ್ಕೆ ಮಾಡ್ತೀರಿ? ಅದನ್ನೆಲ್ಲ ನಾವು ಚೀಪ್ ಮೆಂಟಾಲಿಟಿ ಮಾಡಕ್ಕೆ ಹೋಗ್ಬಾರ್ದು ರೀ ಯಾವತ್ತು. ನಮ್ಮ ಮನ್ಯಾಗ ನಾನು ಮಾಡೋಂಗಿಲ್ಲ, ಬಟ್ ಒಬ್ಬೊಬ್ಬರ ಮನ್ಯಾಗ ಮಾಡ್ತಿರ್ತಾರೆ, ಅದನ್ನು ನಾನು ಹೇಳಾಕತ್ತೀನಿ ರೀ. ಸೊ ಅದ್ರ ಬಗ್ಗೆ ಈಗ ಅದ್ನ ಹಾಗೆಲ್ಲ ನಾವು ನಾವು ನಾವಾಗೇ ಇದನ್ನು ಜಾತಿ ಬಗ್ಗೆ ಈ ಥರ ಹೀಯಾಳ್ಸ್ಕೊತ ಹೋದ್ರಿಂದ ಅದು ಇನ್ನೂ ಸ್ವಲ್ಪ ಬೆಳ್ಕೊತ ಹೋಕ್ಕೈತ್ರಿ ಮುಂದೆ. ನಾವು ಇದೇ ಥರ ಈಗ ನಮ್ಮ ಭಾವನೆ ಏನು ಇರ್ತೈತ್ರಿ, ನಾವು ಮಾಡ್ಕೊತ ಹೋಗ್ತೀವಿ, ಅದನ್ನು ನಮ್ಮ ಮಕ್ಳು ಕಲಿತಾವೆ. ಆಡೋಂಗಿಲ್ಲ ಏನಿಲ್ಲ, ಬಟ್ ಇಲ್ಲಿ ಇಲ್ಲಿ ಹಂಗೆ ಅದಾರ ರೀ. ಮತ್ತು ನೋಡಿರಿ ಫ್ರೆಂಡ್ಸ, ಇವತ್ತಿನ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೇನೆ ರೀ. ಇಷ್ಟ ಆಗಿದ್ರೆ please like and share, comment, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹೊಸದಾಗೆಲ್ಲ ಯಾರು ನನ್ನ ಚಾನಲ್ ನೋಡಾಕತ್ತಿರೋರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.